ಇನ್ನೊಬ್ರು ಕಾಲರ್ ಇದ್ದಾರೆ, ಸಿದ್ದಾಪುರದಿಂದ ಲೋಹಿತ್ ಕರೆ ಮಾಡಿದ್ದಾರೆ. ನಮಸ್ಕಾರ ಲೋಹಿತ್ ಅವರೇ, ಹೇಳಿ ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮಸ್ತೆ ಮೇಡಮ್. ನಮ್ಮ ಬಗ್ಗೆನೇ ಕೇಳಬೇಕು.
ಡೇಟ್ ಆಫ್ ಬರ್ತ್ ಟೈಮ್ ತಿಳಿಸಿ ಸರ್.
16/1/1975.
16-1-1975. ಸಮಯ
ಬೆಳಗ್ಗೆ 10 ಗಂಟೆ.
ಬೆಳಗ್ಗೆ 10 ಗಂಟೆ. ಯಾವೂರಲ್ಲಿ ಹುಟ್ಟಿತ್ತಾವು?
ಹಾಂ, ಸಿದ್ದಾಪುರ.
ಓಕೆ, 16-1-1975, 10 ಗಂಟೆ ಬೆಳಗ್ಗೆ ಅಂತ ಹೇಳ್ತಾ ಇದ್ದೀರಾ. ಏನ್ ಪ್ರಶ್ನೆ ಇದೆ? ಗುರುಗಳಿದ್ದಾರೆ, ನೇರವಾಗಿ ಮಾತನಾಡಿಪ್ಪ.
ಹಲೋ ಗುರುಜಿ, ನಮಸ್ತೆ.
ನಮಸ್ತೆ, ಹೇಳಿ.
ಗುರುಜಿ, ಮನೆ ಕಟ್ತಾ ಇದ್ವಿ, ಅದು ಅರ್ಧಕ್ಕೆ ನಿಂತೋಗಿದೆ.
ಅರ್ಧಕ್ಕೆ ನಿಂತೋಗಿದೆ, ಕಾರಣ ಎಂತ ತಿಳ್ಕೊಬೋದಾ? ಹಣದ ಸಮಸ್ಯೆನಾ ಅಥವಾ ಜನಗಳ ಸಮಸ್ಯೆನಾ?
ಹಾಂ ಹಾಂ,
ಹಣದ ಸಮಸ್ಯೆನಾ ಅಥವಾ
ಹಣದ ಸಮಸ್ಯೆ ಮತ್ತು ಸಾಲನೂ ಇದೆ. ಸಾಲ ತೀರ್ಸಕ್ಕೆ ಮತ್ತೆ ಯಾವ ದೇವರ ಆರಾಧನೆ ಮಾಡ್ಬೇಕು ಕೇಳ್ಬೇಕು.
ಹಣದ
ಸಾಲ ತೀರೋದಕ್ಕೆ.
ಸಾಲ ತೀರಿಸ್ಬೇಕು ಅಂತಾರೆ ಯಾರು? ಕುಬೇರನ್ನೇ ಕೇಳ್ಕೋಬೇಕಾಗುತ್ತೆ, ಇಲ್ಲ ತಿಮ್ಮಪ್ಪನ ಕೇಳ್ಕೋಬೇಕಾಗತ್ತೆ. ತಿಮ್ಮಪ್ಪನು ಸಾಲದಲ್ಲಿದ್ದಾರೆ. ಸೊ ನಮ್ಮ ಲೆಕ್ಕಾಚಾರದ ಪ್ರಕಾರ ಕಲಿಯುಗದಲ್ಲೆಲ್ಲ ತಿಮ್ಮಪ್ಪ ಯಾರಿಗೆ ಕುಬೇರಂಗೆ ಸಾಲ ವಾಪಸ್ ಮಾಡೋದೇ ಆಗ್ಬಿಟ್ಟಿದೆ ಅಂತಂದ್ಬಿಟ್ಟು ಮದುವೆ ಮಾಡ್ಕೊಂಡು ಅಷ್ಟೊಂದು ವೈಭೋಗವಾಗಿ ಮಾಡ್ಕೊಂಡು ಇವತ್ತಿಗೂ ಅನುಭವಿಸ್ತಾ ಇದ್ದಾರೆ. Okay, right. So ನಾನು ಹೇಳೋದು ಏನು ಅಂತಂದ್ರೆ, ನಾನೊಂದು ಹೇಳ್ತೀನಿ, ಬರ್ಕೊಳ್ಳಿ, ಬರ್ಕೊಳಕಾದ್ರೆ ಬರ್ಕೊಳ್ಳಿ, ಇಲ್ದಿದ್ರೆ ಏನ್ ಗೊತ್ತಾ ನಾನು ಹೇಳೋದು, ಕನಕಧಾರ ಲಕ್ಷ್ಮಿ ಅಂತ ಒಂದು ಬರುತ್ತೆ.
ಹಾಂ, ಆಯ್ತಾಯ್ತು. ಹಾಂ
ಕನಕಧಾರ ಲಕ್ಷ್ಮಿ ಅಂತಂತಂದ್ರೆ ಲಕ್ಷ್ಮಿ ಕನಕವನ್ನ ಹಾಕ್ತಾ ಇರೋಂಥದ್ದು. ಇದನ್ನ ಕನಕಧಾರ ಸ್ತೋತ್ರವನ್ನ ಹೇಳುದು ಅಂತ ಅಂದ್ಬಿಟ್ಟು ಶಂಕರಾಚಾರ್ಯರು ಹೇಳಿದಾಗ ಏನಾಯ್ತು ಅಂತಂತಂದ್ರೆ, ತೀರಾ ಬಡತನದಲ್ಲಿದ್ದಂಥ ಆ ಮನೆಗೆ ಲಕ್ಷ್ಮಿ ಕನಕದ ನೆಲ್ಲಿಕಾಯಿಯನ್ನ ಹಾಕಿದ್ರು ಅಂತ ಬಂದಿರುತ್ತೆ. ಸೊ ಈ ಕನಕಧಾರ ಲಕ್ಷ್ಮಿಯ ಚಿತ್ರವನ್ನ ಗೋಲ್ಡನ್ ಕಲರ್ ಫ್ರೇಮ್ ಮಾಡ್ಕೊಂಡು ಎಲ್ಲಿಡ್ಬೋದು ಅಂತಂದ್ರೆ ನಿಮ್ಮ ಮನೆಯ ಸೌತ್ ಈಸ್ಟ್ ಅಲ್ಲಿ ಇಡಬೇಕಾಗುತ್ತೆ. ಅಗ್ನಿಮೂಲೆ ಇಡಬೇಕು. ಅಗ್ನಿಮೂಲೆ ಬಂದ್ಬಿಟ್ಟು ಇದು ವೀನಸ್ ಅಂತಂದ್ರೆ ಶುಕ್ರನ ಜಾಗ. ಸೊ ಶುಕ್ರನ ಜಾಗ ಆಗಿರೋದ್ರಿಂದ ಯಥೇಚ್ಛವಾಗಿ ನಮ್ಗೆ ಹಣ ಬರಬೇಕು ಅನ್ನೋದ್ರೆ ಆ ಜಾಗದಲ್ಲಿ ಇದನ್ನ ಇಡಬೇಕಾಗುತ್ತೆ. ಲಕ್ಷ್ಮಿನಿಟ್ಟು ಅಲ್ಲಿ ಪ್ರತಿದಿನ ನಾನು ಹೇಳ್ತೀನಿ ಅಂತಂದ್ರೆ, ಒಂದು ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ. ಓಕೆ, ತುಪ್ಪದ ದೀಪ ಹಚ್ಚುತ್ತಾ ಹೋಗಿ. ಪ್ರತಿದಿನ ನೀವು ಪ್ರಾರ್ಥನೆಯನ್ನ ಎಲ್ಲಿ ಕೂತ್ಕೊಂಡು ಮಾಡ್ಬೇಕಾದ್ರೆ ನಿಮ್ಮ ಮನೆಯ ವಾಯುಮೂಲೆಯಿಂದ ಅಗ್ನಿಮೂಲೆಯನ್ನು ನೋಡ್ತಾ ನೀವು ಪ್ರಾರ್ಥನೆಯನ್ನ ಮಾಡಬೇಕಾಗುತ್ತೆ. ಮತ್ತೆ ಇನ್ನೊಂದು, ನಿಮ್ಮ ಮನೆ ಕಂಪ್ಲೀಟ್ ಆಗಬೇಕು, ಬೇಗ ಬೇಗ ಆಗಬೇಕು ಅನ್ನೋದಾದ್ರೆ ಏನಿರುತ್ತಲ್ಲ, ಆ ಪ್ಲಾನ್ಗೆ ಏನ್ ಮಾಡ್ಬೋದು, ಬ್ಲ್ಯಾಕ್ ಕಲರ್ ಫ್ರೇಮ್ ಮಾಡಿಬಿಟ್ಟು ನಿಮ್ಮ ಮನೆಯ ಪಶ್ಚಿಮ ಭಾಗದಲ್ಲಿ, ಎಲ್ಲಿ ನಿಮ್ಮ ಮನೆಯ ಪಶ್ಚಿಮ ಭಾಗದಿಂದ ಉತ್ತರವನ್ನ ಇದು ಏನು ಪೂರ್ವವನ್ನು ನೋಡೋ ರೀತಿಯಲ್ಲಿ ಅದನ್ನು ಹಾಕೊಂಡು ಅದ್ರ ಮೇಲ್ಗಡೆಗೆ ಇನ್ನೊಂದು ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ಲಿ ಸಿಲ್ವರ್ ಕಲರ್ ಕ್ಲಾಕ್, ಅಂದ್ರೆ ಒಳಗಡೆ ವೈಟ್ ಇರಬೇಕು, ಸಿಲ್ವರ್ ಕಲರ್ ಫ್ರೇಮ್ ಇರಬೇಕು, ಕ್ಲಾಕ್ ಯಾವಾಗಲೂ ನಡೀತಾ ಇರಬೇಕು. ಇನ್ನೊಂದು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಎಲ್ಲಾದರೂ ಈಗಂತೂ ಬೇಕಾದಷ್ಟು ಆಗ್ಬಿಟ್ಟಿದೆ, ಒಬ್ಬೊಬ್ಬರು 5 5 6 6 ವಾಚ್ಗಳು ಇಟ್ಟು ಕಾಶ್ ಬಂದ್ಬಿಟ್ಟಿದೆ. ಸೊ ನಿಮ್ಮ ಮನೇಲಿ ಏನಾದ್ರು ಗಡಿಯಾರಗಳು ಏನಾದ್ರು ನಿಂತಿದ್ದರೆ ಯಾವ ಜಾಗದಲ್ಲಿ ಇರ್ತದೆ ನೋಡ್ಕೊಳ್ಳಿ. ಒಂದು ಗಡಿಯಾರ ಸರಿ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಗಡಿಯಾರ ಸರಿ ಮಾಡ್ಕೊಳಕ್ಕಾಗಲ್ಲ ಮನೆಯಿಂದ ಆಚೆ ಹಾಕ್ಬಿಡಿ.
ಬನಶಂಕರಿಯಿಂದ ರಂಜಿತಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ರಂಜಿತಾ ಅವರೇ,
ಹಲೋ, ನಮಸ್ತೆ.
ಹೇಳಿಮ್ಮ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು madam.
Date of birth?
99 ಶುಕ್ರವಾರ ಬೆಳಿಗ್ಗೆ 7:22.
ಓಕೆ, 5/3/99ನೇ ಇಸ್ವಿ, 7:22 ಬೆಳಗ್ಗೆ.
7:22.
ಸರಿಮ್ಮ, 7:22.
7:22. ಹಾ ಹೇಳಿಮ್ಮ.
ನಮಸ್ತೆ ಗುರುಜಿ,
ನಮಸ್ತೆ ಅಮ್ಮ, ಹೇಳಿ.
ನಮ್ಮ ಮನೆ ಬಗ್ಗೆ ಕೇಳಬೇಕಿತ್ತು.
ಮನೆ ಬಗ್ಗೆ ಏನು ಕೇಳಬೇಕಾಗಿತ್ತು?
ಹಣಕಾಸಿನ ವ್ಯವಸ್ಥೆ ಇದು ತೊಂದರೆ.
ಹಣಕಾಸಿನ ತೊಂದರೆ. ಈಗಷ್ಟೇ ಒಬ್ರಿಗೆ ಹೇಳಿದೆ, ಹಣಕಾಸಿನ ತೊಂದರೆಗೆ ಮಹತ್ತರವಾದಂಥ ಇದು ಮಂತ್ರ. ಅದು ಪ್ರತಿದಿನ ನಾನು ಹೇಳ್ತೇನೆ, ಇದು ಕನಕಧಾರ ಸ್ತೋತ್ರವನ್ನ ನೀವು ಕೇಳಬೇಕಾಗತ್ತೆ. ಈಗೆಲ್ಲ ಸಿಗುತ್ತೆ, ಮೊಬೈಲೆಲ್ಲ ಸಿಗುತ್ತೆ.
ಹಾಂ
ಹಿಂಗೆ ಹೊಡೆದ್ರೆ ಸಾಕು, ಕನಕಧಾರ ಸ್ತೋತ್ರ ಅಂತ ಬಂದ್ರೆ ಬರುತ್ತೆ ಅದು. ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚಿದ ಮೇಲಿಂದ ಆ ಕನಕಧಾರ ಸ್ತೋತ್ರವನ್ನ ಎಷ್ಟು ಕೇಳ್ತಾ ಹೋಗ್ತಿರೋ, ನಿಜವಾಗ್ಲೂ ಮನೆಯಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬರ್ತದೆ.
ಹಾಂ ಹಾಂ
ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶೇಷವಾಗಿ ಏನಾದ್ರು ಕೊಡೋಣ ಅನ್ಕೊಂಡಿದ್ದೀನಿ. ಸೊ ಇದನ್ನ ಮಾಡ್ತಾ ಹೋಗಿ. ಒಂದು. ಎರಡನೇದು, ಹಣಕಾಸಿನ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆಯಿಂದ ನೀವು ಆಚೆ ಬರಬೇಕು ಅಂತ ಅನ್ನೋದಾದ್ರೆ ಮನೆಯ ಪಶ್ಚಿಮ ಭಾಗದಲ್ಲಿ, ನಾನು ಏನು ಹೇಳ್ತೀನಿ ಅಂತಂದ್ರೆ, ಲಕ್ಷ್ಮೀ ನರಸಿಂಹ ಅಂದ್ರೆ ನರಸಿಂಹ ಮಲಗಿರುವಂಥದ್ದು ಯಾವುದು ಶೇಷನಾಗನ ಮೇಲೆ ಲಕ್ಷ್ಮೀ ಪಾದ ಒತ್ತಾರ ಅಂತದ್ದು, ಒಳಗಡೆಯಿಂದ ಹೊಕ್ಕಳಿಂದ ಬ್ರಹ್ಮ ಬಂದಿರ್ತಾನೆ. ಈ ಫೋಟೋಸ್ ಎಲ್ಲ ನಿಮ್ಗೆ ಎಲ್ಲ ಕಡೆ ಸಿಗೋದಿಲ್ಲ, ಇದೆಲ್ಲ ನಮ್ಮ ಆಫೀಸಲ್ಲಿ ಸಿಗುತ್ತೆ, ಕೇಳಿ ನೋಡಿ. ಯಾಕಂದ್ರೆ ಈಗ ಬಹಳ ಜನ ಅದೇ ಹೇಳ್ತಾ ಇರ್ತಾರೆ, ನೀವು ಹೇಳೋಂಥ ಫೋಟೋಗಳು ಸಿಗಲ್ಲ, ಮಾಡಲ್ಲ ಅಂತ. ಅದಕ್ಕೋಸ್ಕರ ನಮ್ಮ ಆಫೀಸಲ್ಲೇ ಮಾಡಕ್ಕೆ ಶುರು ಮಾಡಿದೀವಿ. ಅದು ಕಾಸಿಗೆ ತಕ್ಕನಂಗೆ ಅವ್ರವ್ರಿಗೆ ಅವ್ರವ್ರ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾ ಇದೀವಿ. ನಮ್ಮ ಆಫೀಸಿಗೆ ಫೋನ್ ಮಾಡೋರು ಸಿಗ್ಬೋದು, ತಗೊಳ್ಳಿ ಅದನ್ನ. ಸೊ ಒಂದು, ಎರಡು. ಮೂರನೇದು, ನೀವು ಕೂತ್ಕೊಂಡು ಧ್ಯಾನ ಮಾಡುವಂಥ ಜಾಗ ಯಾವುದು ಅಂತ ಅನ್ನೋದಾದ್ರೆ, ಹಣಕಾಸಿನ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆಯಿಂದ ಆಚೆ ಬರಬೇಕು ಅನ್ನೋದಾದ್ರೆ ಮನೆಯ ಪಶ್ಚಿಮ ಭಾಗದಲ್ಲಿ ಕೂತ್ಕೊಂಡು ಪೂರ್ವ ಭಾಗವನ್ನು ನೋಡ್ತಾ ಸೂರ್ಯದೇವನನ್ನ ಮತ್ತು ಇಂದ್ರದೇವನನ್ನ ಎಷ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಹೋಗ್ತೀರೋ ರಾಜವೈಭೋಗ ನಿಮ್ಮ ಮನೇಲಿ ಬರಲೇಬೇಕು, ಬಂದೇ ಬರುತ್ತೆ. ನಂಬಿಕೆ ಇರಬೇಕು ನಿಮಗೆ.
ಓಕೆ, ಧನ್ಯವಾದಗಳು ಕಾಲ್ ಮಾಡೋದಕ್ಕೆ.